ಆತ್ಮೀಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಐದುನೂರ ಐವತ್ತೆಂಟು ಪುಟಗಳ ವರದಿಯನ್ನು ಸಾಮೂಹಿಕ ವಿಮಾ ಯೋಜನೆಯ ಮಾಸಿಕ ಪರಿಷ್ಕರಣೆಯ ಶಿಫಾರಸ್ಸು ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಆಗಸ್ಟ್ನಿಂದಲೇ ವೇತನ ಆಯೋಗ ನೀಡಿರುವ ವರದಿ ಶಿಫಾರಸ್ಸು ಜಾರಿಗೊಳಿಸಿರುವ ಸರ್ಕಾರ ಈ ವಿಚಾರದಲ್ಲಿ ಯಾವ ಕ್ರಮ ಕೈಗೊಳ್ಳಲಿದೆ ಎಂದು ಕಾದು ನೋಡಬೇಕಿದೆ. ಆಯೋಗ ತನ್ನ ವರದಿಯಲ್ಲಿ ನೌಕರರಿಗೆ ಸಾಮೂಹಿಕ ವಿವಾ ವಿಮಾ ಯೋಜನೆ ಜಿ ಐ ಎಸ್ ಎಂದು ಉಲ್ಲೇಖಿಸಿ, ಗ್ರೂಪ್ ಇನ್ಶೂರೆನ್ಸ್ ಆಗಿರುತ್ತೆ ಅದು, ವಿವರಣೆ ನೀಡಿದೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಕೆ ಜಿ ಐ ಡಿ ಮೂಲಕ ಕರ್ನಾಟಕದ ಸರ್ಕಾರವು ತನ್ನ ನೌಕರರಿಗೆ ಸಾಮೂಹಿಕ ವಿಮಾ ಯೋಜನೆಯನ್ನು ನಿರ್ವಹಿಸುತ್ತಿದೆ. ಈ ಯೋಜನೆಯು ಉಳಿತಾಯಗಳು ಮತ್ತು ವಿಮಾ ಸೌಲಭ್ಯಗಳೆರಡು ಹೊಂದಿದ್ದು, ಗ್ರೂಪ್ ಡಿ ಮತ್ತು ಸಿ, ಗ್ರೂಪ್ ಬಿ ಮತ್ತು ಎ ನೌಕರರ ಪ್ರತಿ ತಿಂಗಳ ಕ್ರಮವಾಗಿ ರೂಪಾಯಿ ನೂರ ಇಪ್ಪತ್ತು, ಎರಡುನೂರ ನಲವತ್ತು, ಮುನ್ನೂರ ಅರವತ್ತು, ನಾಲ್ಕುನೂರ ಎಂಬತ್ತುಗಳ ವಂತಿಗೆ ನೀಡುವ ಅಗತ್ಯವಿದೆ ಎಂದು ಹೇಳಿದೆ. ವಿಮಾ ರಕ್ಷಣೆಯ ಅಡಿಯಲ್ಲಿ ವಂತಿಗೆಯ ಒಂದು ಭಾಗವನ್ನು ಪ್ರಸ್ತುತ ಶೇಕಡ ಇಪ್ಪತ್ತೈದರಷ್ಟು ವಿಮಾ ನಿಧಿಯಾಗಿ ತೆಗೆದುಕೊಳ್ಳಲಾಗುತ್ತೆ. ಸೇವೆ ಸಲ್ಲಿಸುತ್ತಿರುವ ನೌಕರರ ನಿಧನ ಹೊಂದಿದ ಪಕ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಎರಡು ಲಕ್ಷದ ನಲವತ್ತು ಸಾವಿರ, ಮೂರು ಮೂರು ಲಕ್ಷ ಅರವತ್ತು ಸಾವಿರ ಮತ್ತು ನಾಲ್ಕು ಲಕ್ಷದ ಎಂಬತ್ತು ಸಾವಿರಗಳ ಮೊತ್ತವನ್ನು ಕ್ರಮವಾಗಿ group D, group C, group B ಮತ್ತು ಗ್ರೂಪ್ ಎ ನೌಕರರಿಗೆ ನಾಮನಿರ್ದೇಶಿತರಾಗಿ ಸಂದಾಯ ಮಾಡಲಾಗುತ್ತೆ. ಉಳಿದ ಉಳಿದ ವಂತಿಗೆಯನ್ನು ಶೇಕಡ ಇಪ್ಪತ್ತೈದರಷ್ಟು ಕಾಲಕಾಲಕ್ಕೆ ವಿಧಿಸಲಾಗುವ ಬಡ್ಡಿಯನ್ನು ಗಳಿಸುವ ಉಳಿತಾಯ ನಿಧಿಯಾಗಿ ಪರಿಗಣಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ನೌಕರರ ಉಳಿತಾಯ ನಿಧಿಯ ಮೇಲೆ ಪ್ರಸ್ತುತ ವಾರ್ಷಿಕ ಶೇಕಡ ಏಳು ಪಾಯಿಂಟ್ ಹತ್ತರಷ್ಟು ಬಡ್ಡಿಯನ್ನು ಗಳಿಸಲಾಗುತ್ತಿದೆ ಎಂದು ಆಯೋಗಕ್ಕೆ ಮಾಹಿತಿ ನೀಡಲಾಗಿದೆ. ಈ ಯೋಜನೆಯು ಸರ್ಕಾರಿ ನೌಕರರಲ್ಲಿ ಉಳಿತಾಯವನ್ನು ಪ್ರೋತ್ಸಾಹಿಸುವುದಲ್ಲದೆ ಸೇವೆಯನ್ನು ಸಲ್ಲಿಸಿರುವ ನೌಕರರ ಜೀವನಕ್ಕೆ ಪರಿಣಾಮಕಾರಿ ರಕ್ಷಣೆಯನ್ನು ಒದಗಿಸಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ ನೋಡಿ. Seventh Pay Commission ಆಯೋಗ ಮಾಡಿರುವ ಶಿಫಾರಸುಗಳು ಏನಿದೆ ಅಂತ ನೀವು ಡೀಟೇಲ್ ಆಗಿ ನೋಡ್ತಿರ್ಬೋದು. ಗ್ರೂಪ್ ಎಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೊಸದಾಗಿ ಶಿಫಾರಸು ಮಾಡಲಾಗಿದೆ. ಮಾಸಿಕ ವಂತಿಗೆ ರೂಪಾಯಿ ಏಳ್ನೂರ ಇಪ್ಪತ್ತು, ಪಾವತಿಸಬೇಕಾದ ವಿಮಾ ಹಣ ಏಳು ಲಕ್ಷದ ಇಪ್ಪತ್ತು ಏಳು ಲಕ್ಷ ಇಪ್ಪತ್ತು ಸಾವಿರ, ಶೇಕಡವಾರು ಏರಿಕೆ ಐವತ್ತು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸ್ಕ್ರೀನ್ ಮೇಲೆ ಗಮನಿಸ್ತಿರುವುದು ಇದೆ ಇವತ್ತಿನ ಬೈಕ್ ಬ್ರೇಕಿಂಗ್ ಅಪ್ಡೇಟ್ ಇದೆ. ಅದರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಹತ್ತು ಪರ್ಸೆಂಟ್ ಹೆಚ್ಚುವರಿ ವೇತನದ ಕುರಿತು ಕೂಡ ಮಾಹಿತಿ ಬರುತ್ತೆ. ಆದಷ್ಟು ಬೇಗ ಶೇರ್ ಮಾಡ್ತೀನಿ. Till then like, share and subscribe.